Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ನಯನಗೌರಿ ಸೇರಾಜೆ, ವ್ಯಾಖ್ಯಾನಕಾರರು ಶ್ರೀನಿವಾಸ ಭಟ್ ಸೇರಾಜೆ. ಇದೀಗ ಕೇಳಿ ಕಾವ್ಯಯಾನದ 45ನೇ ಹೆಜ್ಜೆ.
ವನವಾಸದ ಜೀವನದ ಸವಿಯನ್ನು ಅನುಭವಿಸಬೇಕು, ತನ್ಮೂಲಕವಾಗಿ ಲೋಕಕ್ಷೇಮವನ್ನು ಮಾಡಬೇಕು ಎನ್ನುವ ನಿರ್ಧಾರವನ್ನು ಅಂತುಕೊಂಡ ರಾಮ ಸೀತಾ ಲಕ್ಷ್ಮಣ ಸಹಿತನಾಗಿ ಪಂಚವಟಿಯನ್ನು ಪ್ರವೇಶ ಮಾಡಿದ್ದ. ಅಲ್ಲಿ ಎಲೆ ಮನೆಯನ್ನು ನಿರ್ಮಾಣ ಮಾಡಿ ಸುಖದಿಂದ ಕಾಲ ಕಳೆಯುತ್ತಿರುವ ದಿನಗಳಲ್ಲಿ ಘೋರ ಶೂರ್ಪನಖಿ ಆ ಕಡೆಗೆ ಆಗಮಿಸಿದ್ದಳು. ಪುರುಷಾತಿಕ್ರಮಣವನ್ನು ಮಾಡಿ ತನ್ಮೂಲಕ ತನ್ನ ದಾಷ್ಟ್ಯವನ್ನು ಮೆರೆಯುವುದಕ್ಕೆ ಹೊರಟ ಶೂರ್ಪನಖಿಗೆ ಶ್ರೀರಾಮ ತಮ್ಮನ ಮೂಲಕವಾಗಿ ಶಿಕ್ಷೆಯನ್ನೇ ನೀಡಿದ್ದ. ಅದು ಕೂಡ ಘೋರವಾದ ಶಿಕ್ಷೆ. ಪುರುಷಾತಿಕ್ರಮಣಕ್ಕೆ ಆಗಬೇಕಾದಂತಹ ದಂಡನೆಯನ್ನು ನೀಡಿದ್ದ. ಆಕೆಯ ಕಿವಿ ಮೂಗುಗಳನ್ನು ಕತ್ತರಿಸಿ ದುಃಖದ ನೋವು ಏನು ಎನ್ನುವುದನ್ನು ಅನುಭವಿಸುವ ಹಾಗೆ ಮಾಡಿದ್ದ. ಹಾಗೆ ಶೂರ್ಪನಖಿ ಆರ್ತನಾದದಿಂದ ಕಾಂತಾರದಲ್ಲಿ ಮತ್ತೆ ಹಿಂತಿರುಗಿ ಬರುತ್ತಿರುವಾಗ
ನೀಗಿದಳು ನಿಜ ಸುತನ ಹರಣವ, ಕೂಗಿದಳು ಕೂಗಿದಳು ಕಿವಿ ಮೂಗು ಮೊದಲೇ ಹೋಗೆ, ಕಂಡಳು ಸೋದರ ತ್ರಿತಯವನು, ಕಂಡಳು ಮತ್ತವಳು ಸೋದರ ತ್ರಿತಯವನು.
ನಾಗಶಯನಗೆ ಧನುಜರಸು ಹೊಣೆಯಾಗೆ ಲಂಕೆಗೆ ತಿರುಗಿ ಹೋದಳು ಮೂಗುರತಿ, ತಿರುಗಿ ಹೋದಳು ಲಂಕೆಗೆ. ದಶಕಂಠನಲ್ಲಿಗೆ ಹೇತುಭೂತವೆನೆ.
ತನ್ನ ಮೂಗನ್ನು ತನ್ನ ಕಿವಿಯನ್ನು ಕಳಕೊಂಡ ಶೂರ್ಪನಖಿ ಆರ್ತನಾದದಿಂದ ಕಾಂತಾರಾಂತರದಲ್ಲಿ ಮುನ್ನುಗ್ಗುತ್ತಿರುವಾಗ ನಾಲ್ಕೂ ಕಡೆಗಳಿಂದ ಅದು ಅವಳ ಬೊಬ್ಬಿರಿತ ಮಾರ್ಧನಿಸುವುದಕ್ಕೆ ಆರಂಭವಾಗಿತ್ತಂತೆ. ಈ ಮಧ್ಯೆ ತನ್ನ ಪುತ್ರ ಶಂಭೂಕನನ್ನು ಕಳೆದುಕೊಂಡಂತಹ ಶೂರ್ಪನಖಿ ಆತನ ಕಳೇಬರವನ್ನು ನೋಡಿ ದುಃಖಿತಳಾಗಿ ಲೋಕ ಮೆಚ್ಚುವ ಹಾಗೆ ತನ್ನ ಮನದ ಭಾವನೆಗಳನ್ನು ಹೇಳಿಕೊಳ್ತಾಳೆ. ಮಾತ್ರವಲ್ಲ, ತನ್ನವರು ಎನಿಸಿಕೊಂಡಿದ್ದ ಸಾವಿರ ಸಾವಿರ ರಕ್ಕಸರನ್ನು ಲಕ್ಷ್ಮಣ ಸಂಹಾರ ಮಾಡಿದ್ದ. ಎಲ್ಲವನ್ನೂ ಕಂಡು ಎಲ್ಲರನ್ನೂ ಕಳಕೊಂಡು ಶೂರ್ಪನಖಿ ಅನುಭವಿಸಿದ ನೋವು ಸಹಿಸಲ ಅಸಾಧ್ಯವಾಗಿತ್ತು. ಈ ಅನುಭವ ರಾಮನಿಗೂ ಬರಬೇಕು, ಅಲ್ಲ, ಇದಕ್ಕಿಂತಲೂ ಹೆಚ್ಚು ಆತ ಅನುಭವಿಸಬೇಕು. ಹೀಗೆಲ್ಲ ಯೋಚಿಸುತ್ತಾ ಖರ ದೂಷಣ ತ್ರಿಶರರನ್ನು ಬಲಿ ಪಡೆದ ರಾಮನಿಗೆ ಪ್ರತೀಕಾರ ಮಾಡಬೇಕು ಎನ್ನುವ ಒಂದೇ ಒಂದು ಉದ್ದೇಶವನ್ನಿಟ್ಟುಕೊಂಡು ಆಕೆ ಲಂಕೆಗೆ ಹಿಂತಿರುಗುತ್ತಾಳೆ. ವನಾಂತರದಲ್ಲಿ ಸಾಗುವಾಗ ನರಿಗಳು, ನಾಯಿಗಳು, ಹದ್ದು, ಕಾಗೆ ಮೊದಲಾದ ಪ್ರಾಣಿ ಪಕ್ಷಿಗಳು ಆಕೆಯ ಶರೀರದಿಂದ ಒಸರುವ ರಕ್ತದ ವಾಸನೆಯನ್ನು ಆಘ್ರಾಣಿಸಿ ಆಕೆಯ ಸುತ್ತ ಸುತ್ತ ಸುಳಿಯಲಾರಂಭಿಸಿದವು. ಶೂರ್ಪನಖಿಯ ಯೋಚನೆ ಒಂದೇ, ಸೀತಾ ಪ್ರಕರಣದ ಹಳೆ ದ್ವೇಷವನ್ನು ನೆನಪಿಸಿ ರಾವಣನನ್ನು ಕೆರಳಿಸಬೇಕು, ಆ ಮೂಲಕವಾಗಿ ತನ್ನ ಉದ್ದೇಶವನ್ನು ಸಾಧಿಸಬೇಕು ಎನ್ನುವ ದೂರಾಲೋಚನೆ ಉಳ್ಳವಳಾಗಿ ಲಂಕೆಯ ಅರಮನೆಯ ಪ್ರವೇಶದ್ವಾರವನ್ನು ದಾಟಿ ಆಸ್ಥಾನವನ್ನು ಪ್ರವೇಶ ಮಾಡಿ ರಾವಣನ ಕಾಲಿಗೆರಗಿ ನಿಂತಿದ್ದಾಳೆ ಕೈ ಮುಗಿದುಕೊಂಡು. ದ್ವೇಷವೇ ನಿಂತ ಹಾಗೆ, ನಿರಾಸೆಯ ಸ್ತಂಭವೇ ನಿಂತ ಹಾಗೆ ನಿಂತಿದ್ದಾಳೆ ಶೂರ್ಪನಖಿ.
ತಂಗಿ ಯಾರಿಂದಾಯ್ತು ಮುಖ ಸಿರಿಭಂಗ ನಿನಗೆ, ತಂಗಿ ಯಾರಿಂದಾಯ್ತು ಮುಖ ಸಿರಿಭಂಗ ನಿನಗೆನಲು ಅಣ್ಣ ಕೇಳಿದ ತುಂಗಪೀನಸ್ತನ ನಿತಂಬದ ಸಿರಿಯ ಮಾನವಿಯ ಅಂಗ ಚೆಲುವದನೇನ ಪೇಳ್ವೆನು ಅನಂಗ ಮೂರುತಿ ಮಾನವಿಯ ಅಂಗ ಚೆಲುವದನೇನ ಪೇಳ್ವೆನು ಅನಂಗ ಮೂರುತಿ ನಿನಗೆ ತಹೆನೆಂದಂಗವಿಸಿ ನಾ ಹೋಗೆ ಕೊಯ್ದನು ಕೊಯ್ದನು ಮನುಜ ಕಿವಿ ಮೂಗ.
ರಾವಣ ದಿಟ್ಟಿಸಿ ನೋಡಿದ ಶೂರ್ಪನಖಿಯನ್ನು. ತಂಗಿಯನ್ನು ಆ ಸ್ಥಿತಿಯಲ್ಲಿ ಕಂಡ ರಾವಣನಿಗೆ ಅಸಹನೀಯ ವೇದನೆಯಾಯಿತಂತೆ. ಕಿವಿ ಮೂಗುಗಳಿಂದ ಸುರಿಯುತ್ತಿರುವ ಧಾರಾಕಾರ ರಕ್ತಧಾರೆ, ಆಕೆಯ ದೇಹಕ್ಕಾದ ಗಾಯ ಹಾಗೂ ಮಾನಸಿಕ ಆಘಾತ ಎಲ್ಲವೂ ಸೇರಿ ಶೂರ್ಪನಖಿ ನೊಂದು ಹೋಗಿದ್ದಳು, ಬೆಂದು ಹೋಗಿದ್ದಳು, ಬಸವಳಿದಿದ್ದಳು. ತ್ರಿಜಗದಲ್ಲನ ರಾವಣ ಬಿಟ್ಟ ಕಂಗಳಿಂದ ತಂಗಿಯ ಮುಖವನ್ನೇ ನೋಡಿದ. ಭೀಭತ್ಸ ದೃಶ್ಯ ಆತನ ಮನಸ್ಸನ್ನು ಕರಗಿಸಿತು. ಏನಾಗಿರಬಹುದು, ಎಲ್ಲಿ, ಯಾರಿಂದ ಒಂದು ಅರ್ಥವಾಗದೆ ಆಕೆಯಲ್ಲಿಯೇ ಕೇಳಿದ. ಶೂರ್ಪನಖ, ಶೃಂಗಾರ ರಾವಣನ ತಂಗಿ ನೀನು, ನಿನ್ನ ಮುಖ ಸಿರಿಯೇನು? ಶೂರ್ಪನಖಿ ರಾಕ್ಷಸಿ ಪ್ರವೃತ್ತಿಯವಳು, ರಾಕ್ಷಸಿ ದೇಹದವಳು, ಆದರೂ ಕೂಡ ರಾವಣನಿಗೆ ತಂಗಿ. ಕೇಳಿದ, ಶೃಂಗಾರ ರಾವಣನ ತಂಗಿ ನೀನು, ಅತ್ಯಂತ ಚೆಲುವೆ, ನಿನ್ನ ಮುಖಭಂಗ ಯಾಕೆ ಆಯಿತು? ನಿನ್ನ ಚೆಲುವಿಕೆಗೆ ಯಾಕೆ ಭಂಗ ಬಂತು? ಛೆ, ಈ ರೀತಿಯ ಕೃತ್ಯ ಎಸಗುದವ ಯಾರು? ಯಾಕೆ ಹೀಗೆ ಮಾಡಿದ? ಹೇಳು, ನನ್ನಲ್ಲಿ ಹೇಳು, ಅವನು ಯಾವನೇ ಇರಲಿ ಕೊಂದು ಕೆಡಹುತ್ತೇನೆ, ನಿವಾರಿಸ್ತೇನೆ ಎಂದಾಗ ಶೂರ್ಪನಖಿ ಈ ಅವಕಾಶವನ್ನು ಬಳಸಿಕೊಳ್ತಾಳೆ. ಅಣ್ಣ, ಪಂಚವಟಿಯ ಪ್ರದೇಶದಲ್ಲಿ ಸುತ್ತಾಡಿಕೊಂಡಿದ್ದೆ ಸ್ವೇಚ್ಛಾಚಾರಿಯಾಗಿ. ಏಕಾಏಕಿ ಮಾನವರ ವಾಸನೆ ಬಂತು ಅಣ್ಣ. ಅದರ ಮೂಲವನ್ನು ಹುಡುಕಿಕೊಂಡು ಮುಂದೆ ಹೋದಾಗ ಓರ್ವ ಚೆಲುವಿಕೆಯನ್ನು ಕಂಡೆ. ಸುರಸುಂದರಿಯನ್ನೂ ಮೀರಿಸುವಂತಹ ಅಪ್ರತಿಮ ಚೆಲುವೆ. ನೋಡುತ್ತಿದ್ದಂತೆ ನನಗೆ ಅನಿಸಿದ್ದಿಷ್ಟೇ ಅಣ್ಣ, ಆಕೆ ನಿನಗೆ ಅನುರೂಪಳಾದ ನಾರಿ. ಹಿಂದೆ ಮುಂದೆ ಯೋಚಿಸದೆ ಮುಂದಾದೆ. ವಿಚಾರ ತಿಳಿಸಿದಾಗಲೂ ಆಕೆ ಒಡಂಬಡದೆ ಇದ್ದಾಗ ಬಲಾತ್ಕಾರದಿಂದ ತರಬೇಕು ಎಂದು ಕೈ ಮಾಡಿದೆ. ಆಗ ಆಕೆಯ ಅರಸನ ತಮ್ಮನಂತೆ ನನ್ನ ಕರ್ಣನಾಸಾಚ್ಛೇದನ ಮಾಡಿದ. ಇದನ್ನು ಕೇಳಿ ರಾವಣನ ಕೋಪ ನೆತ್ತಿಗೇರಿತು. ತಂಗಿ, ಯಾರು ಆ ನಾರಿ, ಆಕೆಯ ಹೆಸರೇನು ಅಂದಾಗ ಶೂರ್ಪನಖಿ ಹೇಳ್ತಾಳೆ, ಅಣ್ಣ ನೆನಪಿಸಿಕೋ, ಶಿವಧನುಸ್ಸನ್ನು ಭಂಗಿಸಿ ರಾಮ ಯಾರನ್ನು ವರಿಸಿದ್ದನೋ ಅದೇ ಸೀತೆ ಆಕೆ, ಜನಕರಾಯನ ಸುತೆ ಸೀತೆ ಅಂದಾಗ ರಾವಣ ಎಲ್ಲ ಮಾತುಗಳನ್ನು ಆಲಿಸಿದ.
ಆಲಿಸಲು ಕಾಮಾಸ್ತ್ರ ಮೈಯಲಿ ಕಾಲನಿಟ್ಟುದು ಕೇಳಿದದರಿಂಗೋಲು ಮರುಮೊನೆದೋರೆ ಕೇಳಿದದರಿಂಗೋಲು ಮರುಮೊನೆದೋರೆ, ಮನದಲ್ಲಿ ಛಲವು ಬೇರೂರೆ. ಬಾಲೆಯನು ಕದ್ದೊಯ್ವ ಮಾಯಾಲೀಲೆಯರಿವನು, ಬಾಲೆಯನು ಕದ್ದೊಯ್ವ ಮಾಯಾಲೀಲೆಯರಿವನು, ಮಾವನೆನುತವೆ ಬಾಲೆಯನು ಸಂತವಿಸಿ ಪುಷ್ಪಕವೇರಿ ಹೊರವಂಟ.
ಸೀತಾ ಈ ಹೆಸರು ಕೇಳಿದಾಕ್ಷಣ ರಾವಣನ ಮನಸ್ಸು ಬಹಳಷ್ಟು ಹಿಂದಕ್ಕೋಡಿತ್ತು. ಸೀತಾ ಸ್ವಯಂವರದ ಸಂದರ್ಭ. ಮಿಥಿಲೆಯಲ್ಲಿ ಜನಕರಾಜ ಏರ್ಪಡಿಸಿದಂತಹ ಸೀತಾ ಸ್ವಯಂವರದ ವ್ಯವಸ್ಥೆ. ಸೀತಾಕಾಂಕ್ಷಿಯಾಗಿ ರಾವಣನೂ ಅಲ್ಲಿಗೆ ಹೋಗಿದ್ದ. ಆಕೆಯನ್ನು ಬಯಸಿ ತನ್ನ ಪರಾಕ್ರಮವನ್ನು ಮೆರೆಸಲು ಆಸ್ಥಾನ ಪ್ರವೇಶ ಮಾಡಿ ಧನುಸ್ಸನ್ನು ಭಂಗಿಸಲಾಗದೆ ಮುಖಭಂಗವನ್ನು ಅನುಭವಿಸಿದ್ದ ರಾವಣ ಅಲ್ಲಿ. ಎಲ್ಲ ಮಕುಟಮರ್ಧನರ ಎದುರು ನತಮಸ್ತಕನಾಗಿ ಹಿಂತಿರುಗಬೇಕಾಗಿ ಬಂದಂತಹ ಸಂದರ್ಭ ಅದಾಗಿತ್ತು. ಆ ದ್ವೇಷ ರಾವಣನಲ್ಲಿ ಇನ್ನೂ ಹಾಗೆಯೇ ಜೀವಂತವಾಗಿತ್ತು. ಈಗ ಮತ್ತೆ ಸೀತೆಯನ್ನು ಹೊಂದುವ ಅವಕಾಶ ಬಂದಿದೆ. ಹಾಗೆಂದು ನೇರವಾಗಿ ಹೋಗಿ ಸೀತೆಯನ್ನು ತರೋಣವೇ? ಅಸಾಧ್ಯ. ಯಾಕಂದರೆ ಅಲ್ಲಿ ರಾಮನಿರುತ್ತ ಅದು ಸಾಧು ಅಲ್ಲ, ಸಾಧ್ಯವೂ ಅಲ್ಲ. ಹಾಗಾಗಿ ಮೋಸದಿಂದಲೇ ತರಬೇಕು. ಈ ಕಾರ್ಯವನ್ನು ಮಾಡುವುದಕ್ಕೆ ಯಾರು ಸಮರ್ಥರು ಅಂತ ಯೋಚನೆ ಮಾಡಿದಾಗ ಮಾವ ಮಾರೀಚನ ನೆನಪು ಬಂತು. ಆತ ನೆರವಿಗೆ ಬರಬಹುದು ಎಂದು ಭಾವಿಸಿ ಎಲ್ಲ ಮಾಯಾ ವಿದ್ಯೆಯನ್ನು ಬಲ್ಲ ಮಾರೀಚನ ಬಳಿಗೆ ಹೋಗ್ತಾನೆ. ಆತನೇ ಸೂಕ್ತ ವ್ಯಕ್ತಿ ಎಂಬುದಾಗಿ. ಹೇಗೂ ರಾಮನಿಂದ ಪರಾಜಿತನಾಗಿ ದ್ವೇಷವನ್ನು ರಾಮನ ಬಗ್ಗೆ ತುಂಬ ಕಟ್ಟಿಕೊಂಡ ಮಾರೀಚ ಈ ಸಂದರ್ಭಕ್ಕೆ ಒದಗಿ ಬರಬಹುದು ಎನ್ನುವ ನಿರೀಕ್ಷೆ ರಾವಣನಲ್ಲಿತ್ತು. ಆ ಸೇಡನ್ನು ಮತ್ತೆ ತೀರಿಸಿಕೊಳ್ಳುವ ಅವಕಾಶಗಳೆಲ್ಲ ಒದಗಿ ಬಂದಿದೆ. ಹೀಗೆಲ್ಲ ಯೋಚಿಸುತ್ತಾ ರಾವಣ ಪುಷ್ಪಕ ವಿಮಾನವನ್ನು ಏರಿದ. ದಾರಿಯುದ್ದಕ್ಕೂ ಒಂದೇ ಯೋಚನೆ, ಸೀತೆಯನ್ನು ತರುವುದು, ವೈಭವದ ಲಂಕೆಯಲ್ಲಿ ಆಕೆಯನ್ನು ಶಾಶ್ವತವಾಗಿ ಇರಿಸಿಕೊಳ್ಳುವುದು. ತನ್ನ ಬಯಕೆಯನ್ನು ಮಾವ ಈಡೇರಿಸ್ತಾನೆ, ತಂಗಿಯ ಪ್ರತೀಕಾರವನ್ನು ಪೂರೈಸಿದಂತಾಗ್ತದೆ. ವಿಮಾನ ಸಾಗಿದ ಹಾಗೆಲ್ಲ ರಾವಣನ ಯೋಚನಾ ಲಹರಿ ವಿಸ್ತಾರವಾಗುತ್ತಾ ಹೋಯಿತು. ಸ್ವಲ್ಪವೇ ಹೊತ್ತಿನಲ್ಲಿ ಆ ಪುಷ್ಪಕ ವಿಮಾನ ಮಾರೀಚನ ಸಮ್ಮುಖಕ್ಕೆ ಬಂದಿತು. ಕೆಳಗಿಳಿದ ರಾವಣ ನೇರವಾಗಿ ಮಾವನ ಬಳಿ ಸಾರಿದ.
ಬಂದೆರಗಿ ಮಾರೀಚ ಮಾವಗೆ ನಿಂದು ಬಿನ್ನಪ ಮಾಡಿದನು.
ಎಲೆ ತಂದೆ ಬಯಸುವಿರೆನ್ನ ಮೇಲತಿ ಲೇಸನನವರತ, ಇಂದಿನೊಂದುರುತರದ ಕಾರ್ಯವ ಹಿಂದುಗಳೆಯದೆ ಮಾಡಿದರೆ ನಿಮ್ಮಿಂದ ಹಿತವರದಾರು ತನಗೆ, ನಿಮ್ಮಿಂದ ಹಿತವರದಾರು ತನಗೆ ಎನೆ ಖಳನು ಬೆಸಗೊಂಡ ಬೆಸಗೊಂಡ.
ಮಾರೀಚ ವನಾಂತರದಲ್ಲಿ ವಿಹರಿಸ್ತಾ ಇದ್ದ, ಯಾವುದೋ ಯೋಚನಾ ಲಹರಿಯಲ್ಲಿ ಮುಳುಗಿದ್ದ. ಆ ಹೊತ್ತಿಗೆ ಆಗಸ ಮಾರ್ಗದಲ್ಲಿ ಪುಷ್ಪಕ ವಿಮಾನ ಬಂತು. ಅವನಿಗೆ ಅರ್ಥವಾಗಿತ್ತು, ರಾವಣ ಬಂದಿದ್ದಾನೆ. ಕೆಳಗಿಳಿದು ಬಂದ ರಾವಣ ಆತನನ್ನು ದೂರದಿಂದಲೇ ಮಾರೀಚ ನೋಡಿದ. ಕಂಡಾಗ ಏನೋ ಒಂದು ಆಶ್ಚರ್ಯ ಮುಖಭಾವದಲ್ಲಿ. ರಾವಣನಿಗೂ ಹಾಗೆ ತಾನು ನಿರೀಕ್ಷಿಸಿದ ಮಾವ ಇದ್ದಾನೆ ಎನ್ನುವ ಸಮಾಧಾನ. ಈ ಎರಡೂ ಬೆಸಗೊಂಡಾಗ ಮಾರೀಚನನ್ನು ಕುರಿತು ರಾವಣ ಹೇಳ್ತಾನೆ, ಮಾವ ಕುಶಲವೇ, ಹೇಗಿದ್ದೀರಿ ಮಾವ ವಿಚಾರಿಸಿದಾಗ ಅತ್ಯಂತ ಪ್ರೀತಿಯಿಂದ ಮಾರೀಚ ರಾವಣನನ್ನು ಬರಮಾಡಿಕೊಳ್ತಾನೆ. ರಾವಣ ಮಾರೀಚನ ಕಾಲಿಗೆರಗಿದ. ಆತನಿಗೂ ಅರ್ಥವಾಗಿತ್ತು, ಹೀಗೆ ಬಂದು ರಾವಣ ನಮಸ್ಕರಿಸಿದರೆ ಏನೋ ಕಾರ್ಯಾಕಾಂಕ್ಷಿಯಾಗಿ ಬಂದಿದ್ದಾನೆ ಅಂತ. ಅಳಿಯನಾದರೂ ಲಂಕೆಯ ಅರಸ ಪ್ರೀತಿಯಿಂದ ಬರಮಾಡಿಕೊಂಡ. ಕಾರಣ ಕೇಳುವುದಕ್ಕೂ ಮೊದಲೇ ರಾವಣ ಪೀಠಿಕೆ ಹಾಕಿದ. ಯಾಕಂದರೆ ಅವನಿಗೆ ಕಾರ್ಯವಾಗಬೇಕು. ಮಾವ, ನೀವು ಹಿರಿಯರು, ಪಿತೃ ಸಮಾನರು, ನನ್ನ ಮೇಲೆ ಅತ್ಯಂತ ವಾತ್ಸಲ್ಯ ಹೊಂದಿದವರು. ನಿನ್ನೆ, ಇಂದು, ನಾಳೆ ಎಂದಲ್ಲ, ಯಾವಾಗಲೂ ನನ್ನ ಏಳಿಗೆಯನ್ನೇ ಬಯಸುವವರು. ಮಾರೀಚ ನಗುತ್ತ ಹೇಳಿದ, ಅದೆಲ್ಲ ಹೌದು, ಅವಸರವಾಗಿ ಬಂದ ಕಾರಣ ಏನು ಅಂತ ಅರ್ಥ ಆಗಲಿಲ್ಲ. ನಿನ್ನ ಮುಖದಲ್ಲಿ ಕವಿದಿರುವ ಈ ದುಗುಡ ಅದು ಯಾಕೆ ಎಂದಾಗ ರಾವಣ ಹೇಳಿದ, ವಿವರಿಸಿ ಹೇಳುತ್ತೇನೆ ಮಾವ. ಧೈರ್ಯ ತಂದುಕೊಂಡ ರಾವಣ, ಮಾವ ನಾನು ಆಡುವ ನುಡಿಗಳಿಗೆ ಕಿವಿಯಾಗ್ತಾನೆ ಎನ್ನುವ ಭರವಸೆ. ಮತ್ತೇನಿಲ್ಲ ಮಾವ, ನಿಮ್ಮಿಂದ ಒಂದು ಘನ ಕಾರ್ಯ ಆಗಬೇಕಿತ್ತು. ನಾನು ಹೇಳಿದ್ದನ್ನು, ನಾನು ಕೇಳಿದ್ದನ್ನು ಇಲ್ಲ ಅಂದವರಲ್ಲ ನೀವು ಈವರೆಗೂ. ಈಗಲೂ ಅಷ್ಟೇ ನಿಮ್ಮ ಮೇಲೆ ದೊಡ್ಡ ಭರವಸೆ ನನಗಿದೆ.
ಹಾಗಾಗಿ ಇಲ್ಲಿಗೆ ಬಂದಿದ್ದೇನೆ. ನೀವು ಹಾಗೆ ಹೇಳುವುದು ಹೆಚ್ಚ, ನಾನು ಮಾಡುವುದು ಹೆಚ್ಚ ಅಂತ ಮಾರೀಚ ಕೇಳ್ತಾನಂತೆ. ನಾನು ಬಯಸಿದ ಉಪಕಾರವನ್ನು ನೀವು ಮಾಡಿದರೆ ಮಾವ, ನಿಮ್ಮಷ್ಟು ಹಿತವಂತರು, ನಿಮ್ಮಷ್ಟು ಗೌರವ ಪಾತ್ರರು ಈ ಪ್ರಪಂಚದಲ್ಲಿ ಎಲ್ಲ ಮೂರು ಲೋಕದಲ್ಲಿಯೂ ಹುಡುಕಿದರೆ ನನಗೆ ಸಿಗಲಿಕ್ಕಿಲ್ಲ ಅಂತ ರಾವಣ ಸ್ವಲ್ಪ ಮಾರೀಚನನ್ನು ಹೊಗಳಿದ. ಆದ್ದರಿಂದ ಮಾವ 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 ಎನ್ನುತ್ತಾ ರಾವಣ ಮತ್ತೆ ಮತ್ತೆ ಮಾರೀಚನ ಮುಖದಲ್ಲಿರುವ ಆ ಭರವಸೆಯ ಮಾತುಗಳನ್ನು ನಿರೀಕ್ಷಿಸ್ತಾ ಇದ್ದಾನೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 45ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ನಯನಗೌರಿ ಸೇರಾಜೆ, ವ್ಯಾಖ್ಯಾನಕಾರರು ಶ್ರೀನಿವಾಸ ಭಟ್ ಸೇರಾಜೆ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.